ಹಾಯ್ ಫ್ರೆಂಡ್, ನೋಡ್ರಿ ನಮ್ಮೂರಲ್ಲಿ ಮಳೆ ಹೆಂಗೆ ಬಂದೈತೆ ರಾತ್ರಿ. ಚಹಾ ಕುಡಿಬೇಕು ಇನ್ನು. ನಮ್ಮ ಮನೆಯವರು ನಿನ್ನೆ ರಾತ್ರಿ ಬಂದಿಲ್ಲ, ಯಾಕಂದರೆ ಸೆಟ್ರಸಿಗೆ ಲಾರಿ ಇದಾಗ್ಬಿಟ್ಟತಂತೆ, ಅದಕ್ಕೆ ನಿನ್ನೆ ರಾತ್ರಿ ಬಂದಿಲ್ಲ ನಮ್ಮ ಮನೆಯವರು. ಅಣ್ಣ ಅಲ್ಲೇ ವರ್ಕ್ ಮಾಡಾರ ಮೂರು ಜನ, ಮತ್ತು ಡ್ರೈವರ್ ಅಣ್ಣ ಅಲ್ಲೇ ಮಕ್ಕೊಂಡಾರಂತೆ ಮೂವರು ನಾಲ್ಕು ಜನನ. ಮತ್ತು ಫ್ರೆಂಡ್ಸ್, ಗೊಬ್ಬರ ಗಾಡಿ ಬಂದದ್ದು ರೀ, ಅವು ಸಟ್ರಸ್ಸಿಗೆ ಹೊಡೆದು ಬಿಟ್ಟಾರಂತೆ, ಅದಕ್ಕೆ ಸಟ್ರಸ್ ಹಾಕಕ್ಕೆ ಬಂದಿಲ್ಲ. ಮತ್ತು ಈ ಕಾಟನ್ಗಟ್ಟಲೆ ಮಾಲ್ಗಳು ಇರ್ತಾವಲ್ಲ, ಅಲ್ಲಿ ಗೊಬ್ಬರ ಕಾಳು ಗೀಳು ಎಲ್ಲ, ಅದಕ್ಕೆ ಬಂದಿಲ್ಲ ನಿನ್ನ ರಾತ್ರಿ ನಮ್ಮ ಮನೆಯವರು. ನಾನು ನಮ್ಮ ವರ್ಣಿಕ ಒಬ್ಬರೇ ಇಬ್ಬರೇ ಮಕ್ಕೊಂಡೀವಿ. ಇಷ್ಟು ಇದ್ರಾಗಂದ್ರೆ ಇದೇ ಸಲ ನಾವು ಮಕ್ಕೊಂಡಿದ್ದು ನಾವು, ಹೆದರಿಕೆ ಆಗುತ್ತೆ. ಮತ್ತು ಫ್ರೆಂಡ್ಸ್, ನಾಷ್ಟ ಮಾಡಬೇಕು, ಹಾಲು ತರಬೇಕಾ ಒಂದು ಸ್ವಲ್ಪ, ಅದಕ್ಕೆ ನಿಂತೀನಿ. ಮತ್ತು ಫ್ರೆಂಡ್ಸ್, ಸ್ನಾನ ಮಾಡಿ. ಮಳೆ ಒಂದು ಹತ್ತಿ ಬಿಟ್ಟತಿ, ಹೆಂಗೈತೆ ನೋಡ್ರಿಪ್ಪ. ಇನ್ನೂ ಎಷ್ಟು ದಿವಸ ಐತೆ, ನಮ್ಗೆ ಬ್ಯಾಸರ ಆಗ್ಬಿಡತ್ತೆ ನಮಗಂತೂ ಮಳೆ ಮಳೆ. ಇನ್ನು ಶ್ರಾವಣ ನೋಡ್ರಿ, ನಮ್ಮ ಮನೆಯವರು ಬಂದ್ರು ಆಫೀಸ್ಲಿಂದ. ನಿನ್ನ ರಾತ್ರಿ ಬರಲಿಲ್ಲಲ್ಲ, ಅದಕ್ಕೆ ಇವಾಗ ಬಂದ್ರು, ನಾಷ್ಟ ಮಾಡಿದ್ರು. ಪ್ಯಾಂಟ್ ಚೆಕ್ ಮಾಡಕತ್ತಿದ್ನೆ, ರೊಕ್ಕ ಅದಾವನ ಅಂತಂದು. ನಮ್ಮ ಅಣಿಕ ಏನಂತಾಳಂದ್ರ, ಮಮ್ಮಿ ನೀನು ಎದಕ್ಕೆ ತೊಗೊಂತಿ, ಅಪ್ಪಾಜಿನ ಕೇಳಿ ತಗೋಬೇಕು ರೊಕ್ಕ, ಹಂಗೆಲ್ಲ ತಗೋಬಾರ್ದು ಅಂತಂದು ಅಂತಾಳ ನಮ್ಮ ಅಣಿಕ. ನೋಡ್ರಿ, ಅವ್ರ ಅಪ್ಪನ ಮಗಳ್ರಿ ಈಕಿ ನಮ್ಮ ಅಣಿಕ.
ಇದು
ನೋಡ್ರಿ
ಅರ್ಜುನ್ ಇದು.
ನೋಡ್ರಿ ಹೆಂಗಂತಾಳ ನೋಡ್ರಿ. ಒಟ್ಟ ರೊಕ್ಕ ಮುಟ್ಟಿಸ್ಕೊಳಂಗಿಲ್ಲ ಅವ್ರ ಅಪ್ಪನು ನನ್ನ ಕಡೆಯಿಂದ, ಅದು ನನ್ನ ಕಡೆಯಿಂದ ಕೆತ್ತಾಳೆಲ್ಲ. ಅದು ಅವ್ರ ಅಪ್ಪನು ಮಾತ್ರ ರೊಕ್ಕ ಒಟ್ಟ ಬಿಚ್ಚದಲ್ಲ ನನಗೆ. ಮಮ್ಮಿ ತಗೋಬೇಡ, ಅಪ್ಪಾಜಿ ಕೇಳೇ ತಗೋಬೇಕು ಎಷ್ಟೊತ್ತಿದ್ರು ನೀನು. ನೋಡ್ರಿ ಹೇಳಾಕತ್ತೀನಲ್ಲ, ಈ ಚೂಟಾಕತ್ತಾಳ ನೋಡ್ರಿ ನೋಡ್ರಿ ನೋಡ್ರಿ. ಏಯ್, ಅದು ಯಾವ್ದನ ಭಾಷೆ ಹಂಗಂತಾಳ ಹೊಲ್ಸು ಕೇಳ್ತತಿ. ಇಲ್ಲಿ ಧಾರವಾಡ ಭಾಷೆ ಅದು ತುಡು ಮಾಡ್ತೀನಿ ಅಂತಂದು ಮುಕಳೆಪ್ಪ ವಿಡಿಯೋಸ್ ನೋಡಿ ನೋಡಿ ನನ್ನ ಮಗಳು ಹೆಂಗ್ ಮಾತಾಡ್ತಾಳ ನೋಡ್ರಿ. ಯಪ್ಪಾ, ನನ್ಗೆ ಸಾಕಾಗ್ಬಿಟ್ಟತಿ ನೋಡ್ರಿ. ಚಪಾತಿ, ಬೆಂಡೆಕಾಯಿ ಪಲ್ಯ, ಅನ್ನ ಸಾರು ಮಾಡಿದ್ನಿ. ಕಟ್ಕೊಂಡು ಹೊಕ್ಕೀನಿ ಅಂತಂದ್ರೆ ಆಂಟಿ ಮಗ್ಳು ದೋಸೆ ಕೊಟ್ಟಿದ್ರು, ತಿಂದ್ವಿ. ಮೂವರು ಕೂತ್ಕೊಂಡಿವಿ.
ತಿಂದ್ರಿ. ಆರಿ ತಿಂದ್ರಿ ತಿಂದ್ರಿ.
ಹ್ಞೂ ರೀ.
ಫಸ್ಟ್ ಕೂದಲ ತಕ್ಕೊರಿ ಮೊದ್ಲು. ಫ್ಯಾಷನ್ ಮಾಡಕ್ ಬಂದಿರಲ್ಲ ನೀವು.
ನೋಡ್ರಿ ನೋಡ್ರಿ ಹೆಂಗಂತಾಳ. ತಾನಾದ್ರೂ ಫ್ಯಾಷನ್ ಮಾಡ್ಬೋದು, ನಾನಾದ್ರೂ ಮಾಡಬಾರ್ದು ಒಟ್ಟ. ಹೆಂಗದಳ ನೋಡ್ರಿ ಈಕಿ. ನಾ ಏನು ಹಚ್ಕೋಬಾರ್ದು, ನಾ ಏನು ತಗೋಬಾರ್ದು ಅಳ್ತಾಳ. ಅದು ಒಂದು ಬೇಷ್ ಹೊಡಿಬೇಕ, ಎಲ್ಲದಕ್ಕೂ ಹೊಡಿತೀನಿ, ಅದಕ್ಕೊಂದು ಹೊಡೆದಾಗವಲ್ದು. ನೋಡ್ರಿ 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 ಇಲ್ಲಿ ನೋಡ್ರಿ. ಮಾಡೀನಿ, ಕಟ್ಕೊಂಡು ಹೋಗ್ತೀನಿ ಅಂತ ಅಂದಾರ. ಮತ್ತು ಆ ಸಟ್ರಸ್ ರಿಪೇರಿ ಮಾಡಕತ್ತಾರಂತ ನೋಡಬೇಕು. ನಿನ್ನೆ ಹೊಸ ಇದು ಆಯಿತು, ಆದ್ರೆ ನಮ್ಮ ವರ್ಣಿಕಾಗ ಬಿಟ್ಟಿರೋದಿಲ್ಲಲ್ಲ. ರಾತ್ರಿ ಅಪ್ಪಾಜಿ ಅಪ್ಪಾಜಿ ಅಂತಂದು ಅನ್ನಕತ್ತಿದ್ಲು. ಮತ್ತೇನು ಮಾಡಬೇಕು?
ನೀವು ಎಲ್ಲ.
ಹಾಯ್ ಫ್ರೆಂಡ್ಸ್, ಸಾಯಂಕಾಲ ಚಹಾ ಕುಡಿಯಂ ಬರ್ರಿ ಎಲ್ಲರೂ. ಮತ್ತೆ ಫ್ರೆಂಡ್ಸ್, ಮ್ಯಾಗಿ ಮಾಡಾಕತ್ತೀನಿ ರೀ. ಮಳಿ ಒಂದು ಹತ್ಕೊಂಬಿಟ್ಟತಿ, ಹಂಗಾಗಿ ಬ್ಯಾಸ್ರ ಆಕತ್ರಿಪ್ಪ. ಏನನ ಮಳಿ ಅನ್ನೋದು. ನಮ್ಮ ವರ್ಣಿಕ ಯಾಕ ಮ್ಯಾಗಿ ಮಾಡಿಕೊಡು ಮಮ್ಮಿ ಅಂತ ಅನ್ನಕತ್ಲ, ಅದಕ್ಕೆ ಮಾಡಾಕತ್ತೀನ್ರಿ. ಭಾಳ ದಿನ ಆತು ಅನ್ನಕತ್ತು, ಅಂದ್ರೆ ನಾನು ಇವತ್ತು ಮಾಡಾಕತ್ತೀನಿ ರೀ. ಮ್ಯಾಗಿನ ಎಲ್ಲರೂ ಮಾಡ್ತಾರಲ್ಲ, ಅದಕ್ಕೆ ನಾ ತೋರಿಸಿಲ್ಲ. ನಾನೇನು ಬೇರೆ ಥರನೂ ಮಾಡೋದಲ್ಲ, ಎಲ್ಲರೂ ಮಾಡ್ದಂಗೆ ಮಾಡಾಕತ್ತೀನಿ. ಉಪ್ಪು ಹಾಕಕತ್ತೀನಿ ಒಂದು ಸ್ವಲ್ಪ.
ಉದುರ್ತತಿ ಮಳಿ. ಇನ್ನು ಎಷ್ಟು ದಿವಸ ಐತಾರ? ನಿಮ್ಮ ಕಡೆನೂ ಹಂಗ ಐತನ ಹೇಳ್ರಿ. ನನ್ನ ಹೆಸರು ಶಾಲಿನಿ, ನಮ್ಮ ಹಸ್ಬೆಂಡ್ ಹೆಸರು ಶಂಕರ್, ನನ್ನ ಮಗಳ ಹೆಸರು ವರ್ಣಿಕಾ. ನಮ್ಮ ಮನೆಯಲ್ಲೇ ಇರ್ತೀನಿ. ನಮ್ಮ ಮನೆಯವ್ರು ಕಂಪ್ಯೂಟರ್ ವರ್ಕ್ ಮಾಡ್ತಾರೆ MPMC ಒಳಗೆ. ನನ್ನ ಮಗಳನ್ನ ಸ್ಕೂಲ್ಗೆ ಹಚ್ಚೀವಿ ಈ ಸತಿ UKG. ನನ್ನ ಪರಿಚಯ ಹೇಳಿದ್ದಿಲ್ಲ ನಾನು, ಅದಕ್ಕೆ ಇವತ್ತು ಹೇಳಕತ್ತೀನಿ ರೀ. ಮಾತು ಏನಾರ ಒಂದು ಸ್ವಲ್ಪ ಮಿಸ್ಟೇಕ್ ಆಗಿದ್ರೆ ಸಾರಿ, ಕಮೆಂಟ್ ಬಾಕ್ಸ್ ಒಳಗೆ ಹೇಳ್ರಿ, ತಿದ್ದುಕೊಂತೀನಿ ನಾನು. ಎಲ್ಲರೂ ತಪ್ಪು ಮಾಡೇ ಮಾಡ್ತಾರಲ್ರಿ, ನಂದು ಹಂಗೆ. ನಾನು ಡೈಲಿ ವಿಡಿಯೋಸ್ ಮಾಡ್ತೀನಿ ರೀ. ನಾ ಹೊರಗಡೆ ಹೋದರೆ ಹೊರಗಡೆ ತೋರಿಸ್ತೀನಿ. ನಾನಿರೋದು ಧಾರವಾಡದೊಳಗೆ. ಇವ್ರಿಗೆ ನಮ್ಮ ಮನೆಯವರಿಗೆ ರಜೆ ಇರೋದಿಲ್ಲ ಅಷ್ಟೇ, ಅದಕ್ಕೆ ನಾವು ಭಾಳ ಎಲ್ಲಿ ಹೊರಗಡೆ ಹೋಗೋದಿಲ್ಲ. ಇರೋದು ಒಂದು ದಿವಸ ಇರೋದು ರೆಸ್ಟ್ ಬೇಕು ಅಂತಂದು ಅಂತಾರ, ಸುಮ್ಮನೆ ಇದ್ಬಿಡ್ತೀವಿ. ಎಲ್ಲರೂ ರುಚಿ ನೋಡಂತ ಅಂತಾರ. ಪಲ್ಯ ಸಾರು ಮಾಡಿದ ಮ್ಯಾಗ ನಮಗೆ ನೋಡಿದ್ರೆ ನೋಡೋ ರುಚಿನೇ ಇಲ್ಲ. ಉಪ್ಪು ಹಾಕಬೇಕು ಒಂದು ಸ್ವಲ್ಪ. ಹೆಂಗೆ ಅನಿಸತಿ ವಿಡಿಯೋ ಹೇಳ್ರಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಎಷ್ಟು ಸಲ ಹೇಳ್ತೀನಿ ಅಂತ ಅನ್ಬೇಡ್ರಿ, ಮತ್ತು ಸಾರಿ. ವರ್ಣಿಕನ ಅವ್ರು ಹೋದರು ಅಭ್ಯಾಸ ಮಾಡಿಸಿ, ಮತ್ತು ನಾನು ಮ್ಯಾಗಿ ಅಂದ್ಲು, ಮ್ಯಾಗಿ ಮಾಡಕತ್ತೀನಿ ಈಗ. ಅದಕ್ಕೆ ತಲೆ ಬಾಚ್ಕೊಂಡ್ವಿ. ಮಳೆ ಬ್ಯಾಸ್ರಕತ್ತಿ.
ನೀವು ನೋಡ್ತೀರನ ರುಚಿ ಏನೇ ಅಡುಗೆ ಮಾಡಿದ್ರು ಹೇಳ್ರಿ ಕಮೆಂಟ್ ಬಾಕ್ಸ್ ಒಳಗೆ. ನಾನಂತೂ ನೋಡಂಗಿಲ್ಲ ಒಟ್ಟ. ದೇವ್ರ ಪೂಜೆ ಮಾಡೋ ಮುಂದೂ ನೋಡಂಗಿಲ್ಲ ನಾನು. ಹಬ್ಬ ಹಬ್ಬ ಇದ್ದಾಗ ಅಡುಗೆ ಮಾಡ್ತೀವಲ್ಲ, ಅವಾಗೂ ಒಟ್ಟ ನೋಡಂಗಿಲ್ಲ ನಾನು. ಮತ್ತು ನಾವು ನೈವೇದ್ಯ ಮಾಡ್ಕೊಡಂಗೆ ಆಕೈತೆ ಅದು. ಅದಕ್ಕೆ ಹೇಳ್ರಿ, ಮಾಡ್ಬೇಕಾ ಬೇಡ ಅಂತಂದು. ಮಾಡಂಗಿಲ್ಲ ಆಲ್ಮೋಸ್ಟ್ ಯಾರು. ಧಾರವಾಡ ವಾತಾವರಣ ಹೆಂಗೈತಿ, ನನ್ನ ಡೈಲಿ ವಿಡಿಯೋಸು ಮತ್ತು ಧಾರವಾಡ ವಾತಾವರಣ ಹೆಂಗೈತೆ ಅಂತ ತೋರಿಸ್ತೀನಿ. ನನ್ನ ರೊಟೀನ್ ತೋರಿಸ್ತೀನಿ. ಎಲ್ಲಿಗಾರ ಹೊರಗಡೆ ಹೋದ್ರೆ ತೋರಿಸ್ತೀನಿ ನಿಮಗೆ ನಾನು. ಮತ್ತು ಫ್ರೆಂಡ್ಸ್, ಈಗೇನು ರಾತ್ರಿ ಪುಳಿಯೋಗರೆ ಅನ್ನ ಮಾಡಂತ ಹೇಳ್ಯಾರ. ಅನ್ನ ಮಾಡ್ಬೇಕು, ಒಗ್ಗರಣೆ ಹಾಕ್ಬೇಕಷ್ಟ. ನೋಡ್ರಿ, ಇಷ್ಟೇ. ಈಗ ಮಧ್ಯಾಹ್ನ ಪಲ್ಯ, ಚಪಾತಿ, ಅನ್ನ ಸಾರು ಮಾಡಿದ್ನಲ್ಲ, ಅದು ಸಾರು ಖಾಲಿ ಆಯಿತು. ಅದಕ್ಕೆ ಈಗ ಒಗ್ಗರಣೆ ಅಷ್ಟೇ ಹಾಕ್ಬಿಡು, ಪುಳಿಯೋಗರೆ ಒಗ್ಗರಣೆ ಅಂತ ಅಂದಾರ. ಹ್ಞೂ ಅಂತ ಅಂದಿ ನಾನು. ದಿವಸ ಒಂದಕ್ಕೂ ಅನ್ನ ಸಾರು ಅಂದ್ರೆ ಹ್ಞೂ, ಮತ್ತು ಅವರಿಗೆ ಮುಖಕ್ಕೆ ಹೊಡೆದಂಗೆ ಆಕತ್ತಲ್ಲ. ಇವ್ರಿನ ಮನೆಯವ್ರಿಗೆ ಆದ್ರೆ ದಿವಸ ಸಾರು ಬೇಕಾ ಬೇಕು ನೋಡ್ರಿ. ನೋಡ್ರಿ, ಒಂದು ಜುಟ್ಟು ಹಾಕಿನ ವರ್ಣಿಕಾಗ. ಹೊಳ್ಳು ವರ್ಣಿಕಾ, ನೋಡ್ರಿ ಹೆಂಗೆ ಕಾಣ್ತಾಳ.
ಇದ ತಗೊಂಡ್.